ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಮತ್ತು ಗೃಹ ಜ್ಯೋತಿ ಯೋಜನೆ ಎರಡೂ ಕೂಡ ಬಂದಾಗತ್ತಾ ಅಂತ ಹೇಳಿ ಸಾಕಷ್ಟು ಕಡೆಯಲ್ಲಿ ಚರ್ಚೆಗಳು ಕೂಡ ನಡೀತಾ ಇದೆ. ಇದ್ರ ಬಗ್ಗೆ ನೀವು ನೋಡ್ಬೋದು, ಎರಡು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಸೊ ಯಾರಿಗೂ ಕೂಡ ಜಮಾ ಆಗಿಲ್ಲ. ಸೊ ಕೆಲವೊಂದಿಷ್ಟು ಜನರಿಗೆ ಜಮಾ ಆಗಿದೆ ಅಂತ ಸರ್ಕಾರ ಹೇಳ್ತಾ ಇದೆ. ಬಟ್ ಇಲ್ಲಿ ಯಾವುದೇ ಜಿಲ್ಲೆ ಆಗಿರ್ಲಿ ಅಥವಾ ಯಾವುದೇ ಅಲ್ಲಿ ತಾಲೂಕಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗಿಲ್ಲ ಅಂತ ಜನರು ಕೂಡ ಸ್ಪಷ್ಟೀಕರಣವನ್ನ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈಗ ಉದಾಹರಣೆಯಾಗಿ ನೀವು ನೋಡ್ಬೋದು, ನಿನ್ನೆ ಮತ್ತೆ ಮೊನ್ನೆ ವಿಡಿಯೋದಲ್ಲಿ ನಾನು ಕೆಲವೊಂದಿಷ್ಟು ಜಿಲ್ಲೆಗಳ ಹೆಸರು ಹೇಳಿದಾಗ ಸೊ ಬೇರೆ ಬೇರೆ ಜಿಲ್ಲೆಯವರು ಕೂಡ ಕಮೆಂಟ್ ಮಾಡಿದ್ರು. ಉಡುಪಿ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಕೋಲಾರ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಹಾಗೆ ರಾಯಚೂರು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಹಾಗೆ ಮಂಡ್ಯ, ಮೈಸೂರು, ಕೊಡಗು, ಸೊ ಬೇರೆ ಬೇರೆ ಜಿಲ್ಲೆಯವರೆಲ್ಲರೂ ಕೂಡ ಕಮೆಂಟ್ ಮಾಡಿದ್ರು, ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಹನ್ನೊಂದನೇ ಕಂತಿನ ಹಣ ಪೇ ಪೆಂಡಿಂಗ್ ಇದೆ, ಬಂದೇ ಇಲ್ಲ ಅಂತ. ಕೆಲವೊಂದಿಷ್ಟು ಜನರಿಗೆ ಇನ್ನೂ ಕೂಡ ಒಂಬತ್ತು ಹತ್ತು ಕಂತಿನ ಹಣವೂ ಕೂಡ ಪೆಂಡಿಂಗ್ ಇರೋದು ಇದೆ. ಸೊ ಆದ್ರೆ ಇಲ್ಲಿ ಗೃಹ ಜ್ಯೋತಿ ಯೋಜನೆ ಯಾಕೆ ಕ್ಯಾನ್ಸಲ್ ಆಗತ್ತೆ ಅಂತ ನೀವು ಕೇಳ್ಬೋದು. ಸೊ ಗೃಹ ಜ್ಯೋತಿ ಯೋಜನೆಯಲ್ಲೂ ನೀವು ನೋಡ್ಬೋದು ಸ್ನೇಹಿತರೆ, ಫಸ್ಟ್ ಜನರಿಗೆ ಝೀರೋ ಕರೆಂಟ್ ಬಿಲ್ ಬರ್ತಾ ಇತ್ತು. ತದನಂತರ ಏನಾಗಿದೆ ಅಂದ್ರೆ ಇಲ್ಲಿ ಝೀರೋ ಕರೆಂಟ್ ಬಿಲ್ ಬದಲು ನಾನೂರು ಐನೂರು ಕರೆಂಟ್ ಬಿಲ್ ಕೂಡ ಬರ್ತಾ ಇದೆ. ಇದರಿಂದ ಸಾಕಷ್ಟು ಗೊಂದಲಗಳು ಕೂಡ ಜನರಲ್ಲೂ ಕೂಡ ಉಂಟಾಗಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲೂ ಎರಡು ತಿಂಗಳಿಂದ ಯಾರೊಬ್ಬರ ಖಾತೆಗೂ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿಲ್ಲ, ಹಾಗೆ ಪೆಂಡಿಂಗ್ ಇರುವಂತಹ ಹಣವೂ ಕೂಡ ಜಮಾ ಆಗಿಲ್ಲ. ಸೊ ಇದ್ರ ಬಗ್ಗೆ ರಾಜ್ಯ ಸರ್ಕಾರವೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ಕೆಲವೊಂದಿಷ್ಟು ರೂಲ್ಸ್ ಗಳನ್ನ ಕೂಡ ಮಾಡಿದ್ದಾರೆ. ಸೊ ಆ ರೂಲ್ಸ್ ಗಳು ಏನು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ನೋಡ್ಬೋದು, ಶೇಕಡ ಹದಿನೈದು ಪರ್ಸೆಂಟ್ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗೋದೇ ಇಲ್ಲ ಅಂತ ಕಡಾಖಂಡಿತವಾಗಿ ಒಂದು ಸ್ಪಷ್ಟೀಕರಣವನ್ನ ಸೊ ರಾಜ್ಯ ಸರ್ಕಾರದಿಂದನೇ ಕೊಟ್ಟಿರುವಂತದ್ದು. ಆ ಐದು ಯೋಜನೆಗಳ ಕಂಡೀಷನ್ಗಳು ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಈವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ನಾನು ಹಾಕುವ ಪ್ರತಿಯೊಂದು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಗೃಹ ಜ್ಯೋತಿ ಯೋಜನೆ ಬಗ್ಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಗೃಹ ಜ್ಯೋತಿ ಯೋಜನೆ ಏನಂದ್ರೆ ಇನ್ನೂರು ಯೂನಿಟ್ ಕರೆಂಟ್ ಮೇಲ್ಗಡೆ ಯೂಸ್ ಮಾಡಿದ್ರೆ ನಮ್ಗೆ ಚಾರ್ಜಸ್ ಬರುತ್ತೆ ಅಂತ ಹೇಳಿದ್ರು. ಸ್ಟಾರ್ಟಿಂಗ್ ಅಲ್ಲಿ ಸಾಕಷ್ಟು ಜನರಿಗೆ ಝೀರೋ ಕರೆಂಟ್ ಬಿಲ್ಲೇ ಬಂದಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಸ್ವಂತ ಮನೆ ಇರೋರಿಗೂ ಕೂಡ ನೀವು ನೋಡ್ತಾ ಇರ್ಬೋದು ಕರೆಂಟ್ ಬಿಲ್ ಫ್ರೀ ಇದೆ. ಹಾಗೆ ಬಾಡಿಗೆ ಮನೆಯಲ್ಲಿ ಇರೋರಿಗೂ ಕೂಡ ಕರೆಂಟ್ ಬಿಲ್ ಫ್ರೀ ಇದೆ. ಹಾಗೆ ಇಲ್ಲಿ ನೀವು ನೋಡ್ಬೋದು, ಒಂದು ಮನೆಯಿಂದ ಇನ್ನೊಂದು ಮನೆಗೆ ವರ್ಗಾವಣೆ ಏನಾದ್ರೂ ಶಿಫ್ಟ್ ಮಾಡುವಂತ ಕೆಲಸನೋ ಅಥವಾ ನೀವು ಸ್ವಂತ ಮನೆ ಕಟ್ಕೊಂಡು ಹೋಗುವಂತ ಕೆಲಸ ಏನಾದ್ರೂ ಆಗಿದ್ರೆ ಅದನ್ನು ಕೂಡ ನೀವು ಚೇಂಜಸ್ ಮಾಡ್ಕೊಂಡು ಮತ್ತೆ ಕರೆಂಟ್ ಬಿಲ್ಗೆ ಅಪ್ಲೈ ಮಾಡ್ಬೋದು. ಅದರಲ್ಲಿ ಏನು ತೊಂದರೆ ಇಲ್ಲ. ಆದ್ರೆ ಸಾಕಷ್ಟು ಜನರಿಗೆ ಏನಾಗಿದೆ, ಕರೆಂಟ್ ಬಿಲ್ಲು ಝೀರೋ ಬರ್ತಾ ಇಲ್ಲ. ಸೊ ನೀವು ನೋಡ್ಬೋದು, ಇವತ್ತು ನಿನ್ನೆ ಎಲ್ಲ ಕರೆಂಟ್ ಬಿಲ್ ಬಂದಿದೆ ಪ್ರತಿಯೊಬ್ಬರಿಗೂ ಕೂಡ. ಅಲ್ಲಿ ಝೀರೋ ಬಂದಿಲ್ಲ ಬಿಲ್ಲು. ನಿಮ್ಗೆ ಎಷ್ಟು ಯೂಸ್ ಮಾಡಿದೀರಾ ಆ ಕರೆಂಟ್ ಬಿಲ್ ಬಂದಿದೆ ಅಮೌಂಟ್. ದಯವಿಟ್ಟು ನಿಮ್ಗೆ ಏನಾದ್ರು ಬಂದಿದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ಕೆಲವರಿಗೆ ಝೀರೋನೇ ಬಂದಿದೆ. ಇಲ್ಲಿ ಏನಾಗಿದೆ, ನೀವು ಯೂಸ್ ಕೊಟ್ಟಿರುವಂತ ಯೂನಿಟ್ಗಿಂತ ಜಾಸ್ತಿ ಯೂಸ್ ಮಾಡಿದ್ರೆ ಸೊ ನಿಮ್ಗೆ ಕರೆಂಟ್ ಬಿಲ್ ಬರುತ್ತೆ ಅಂತ ಹೇಳ್ತಾ ಇದಾರೆ. ಬಟ್ ಕೆಲವೊಬ್ಬರಿಗೆ ಆ ತರ ಬಂದಿಲ್ಲ. ನಿಮ್ಗೆ ಏನಾದ್ರು ಬಂದಿದ್ರೆ ದಯವಿಟ್ಟು ತಿಳಿಸ್ಕೊಡಿ, ಏನ್ ಮಾಡ್ಬೇಕು ಅಂತ ನೆಕ್ಸ್ಟ್ ತಿಳಿಸ್ಕೊಡ್ತೀನಿ. ಸೊ ಇದೊಂದು ದೊಡ್ಡ ಸಮಸ್ಯೆ ಆಗಿದೆ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ಬೋದು, ರಾಜ್ಯ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ ತುಂಬಾ ಜನ ಕಮರ್ಷಿಯಲ್, ಈಗ ನೋಡ್ಬೋದು ಅಂಗಡಿ ಮುಂಗಟ್ಟುಗಳು ಏನ್ ಮಾಡ್ಕೊಂಡಿರ್ತಾರೆ, ಕಮರ್ಷಿಯಲ್ ಅಂತ ಏನ್ ಹೇಳ್ತಾರೆ. ಸೊ ಇವರು ಕೂಡ ಝೀರೋ ಕರೆಂಟ್ ಬಿಲ್ಗೋಸ್ಕರ ಅರ್ಜಿಯನ್ನ ಹಾಕಿ ಅವರು ಕೂಡ ಝೀರೋ ಕರೆಂಟ್ ಬಿಲ್ ಅನ್ನ ಪ್ರತಿ ತಿಂಗಳು ಪಡ್ಕೊಂತಾ ಇದ್ದಾರೆ. ಬಾಡಿಗೆ ಮನೆಯವರು ತಗೋಬಹುದು, ಸ್ವಂತ ಮನೆಯವರು ಇರೋರು ಕೂಡ ತಗೊಂಡ್ಬೋದು. ಆದ್ರೆ ಇಲ್ಲಿ ಕಮರ್ಷಿಯಲ್ ಇರುತ್ತಲ್ಲ, ಅಂಗಡಿ ಮುಂಗಟ್ಟುಗಳನ್ನ ಇಟ್ಕೊಂಡಿರ್ತಾರಲ್ವಾ, ಅವರು ಕೂಡ ಝೀರೋ ಕರೆಂಟ್ ಬಿಲ್ ಅನ್ನ ಮಾಡ್ಕೊಂಡಿದ್ದಾರೆ. ಇದರಿಂದ ಕೂಡ ಸರ್ಕಾರಕ್ಕೆ ಸಾಕಷ್ಟು ಲಾಸ್ಗಳು ಕೂಡ ಆಗ್ತಾ ಇದೆ. ಅಂದ್ರೆ ಸರ್ಕಾರಕ್ಕೆ ಗೊತ್ತಿಲ್ಲದೆ ಮಾಡ್ಕೊಂಡಿರುವಂತದ್ದು ಅದು ಕೂಡ ಕ್ಯಾನ್ಸಲ್ ಆಗಿದೆ ಸ್ನೇಹಿತರೆ. ದಯವಿಟ್ಟು ಸೊ ನಿಮ್ಗೆ ಏನಾದ್ರು ಝೀರೋ ಕರೆಂಟ್ ಬಿಲ್ ಬರದೆ ಹಣ ಬಂದಿದ್ರೆ ದಯವಿಟ್ಟು ಮೆನ್ಷನ್ ಮಾಡಿ, ಎಷ್ಟು ಬಂದಿದೆ, ಪ್ರತಿ ತಿಂಗಳು ಎಷ್ಟು ಬರ್ತಿದೆ ಅಂತ ಕಮೆಂಟ್ ಮಾಡಿ. ಇದು ಗೃಹ ಜ್ಯೋತಿ ಯೋಜನೆ. ಆದ್ರೆ ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅರ್ಜಿಯನ್ನ ಹಾಕ್ಬೇಕಾದ್ರೆ ಏನ್ ಹೇಳಿದ್ರು, ನೀವು ಜಿ ಎಸ್ ಟಿ ಪೇಯರ್ ಆದ್ರೆ ಮಾತ್ರ ಅರ್ಜಿಯನ್ನ ಹಾಕ್ಬೇಡಿ, ಟ್ಯಾಕ್ಸ್ ಪೇಯರ್ ಆದ್ರೆ ಅರ್ಜಿಯನ್ನ ಹಾಕ್ಬೇಡಿ, ಬೇರೆ ಎಲ್ಲ ಮಹಿಳೆಯರು ಅರ್ಜಿಯನ್ನ ಹಾಕ್ಬೋದು ಅಂತ ಹೇಳಿದ್ರು. A P L, B P L, Antyodaya card ಇರುವ ಪ್ರತಿಯೊಬ್ರು ಕೂಡ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕಿ ಸೊ ಪಡ್ಕೊಂತಾ ಇದೀರಾ ಅಂತ ಹೇಳ್ಬೋದು. ಈಗಾಗಲೇ ಹತ್ತು ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆ. ಹನ್ನೊಂದನೇ ಕಂತಿನ ಹಣ ಇವಾಗ ನೋಡ್ಬೋದು, ಎರಡು ತಿಂಗಳಾಯ್ತು ಜನರಿಗೆ ಹಣನೇ ಬಂದಿಲ್ಲ. ಸಾಕಷ್ಟು ಕಡೆಯಲ್ಲಿ ಗಲಾಟೆಗಳು ಕೂಡ ಮಾಡಿದ್ದಾರೆ ಮಹಿಳೆಯರು ಅಂತಾನೆ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಮೈಸೂರಲ್ಲೂ ಕೂಡ ಇದ್ರ ಬಗ್ಗೆ ಗಲಾಟೆ ಆಗಿದೆ, ಪ್ರತಿಭಟನೆ ಕೂಡ ನಡೆದಿದೆ. ನಿನ್ನೆ ಹಾಗೆ ಟೂ ಡೇಸ್ ಬ್ಯಾಕು ಕೋಲಾರಲ್ಲೂ ಕೂಡ ಈ ತರ ಮಹಿಳೆಯರು ಗಲಾಟೆಯನ್ನ ಮಾಡಿದ್ದಾರೆ. ಸೊ ನೀವು ಹಣವನ್ನ ಹಾಕ್ತಿರೋ ಇಲ್ಲ ಹೇಳಿ, ಸುಳ್ಳು ಹೇಳಿ ನಮ್ಮ ಹತ್ರ ಓಟನ್ನ ಪಡ್ಕೊಂಡಿದ್ದೀರಾ, ಸೊ ಯಾಕೆ ನೀವು ಸುಳ್ಳು ಹೇಳಿ ನಮ್ಗೆ ಓಟನ್ನ ಹಾಕ್ಸ್ಕೊಂಡ್ರಿ ಅಂತ ಹೇಳಿ ಸಾಕಷ್ಟು ಗಲಾಟೆಗಳು ಕೂಡ ಮಹಿಳೆಯರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಈ ಹಿಂದೆ ಪ್ರೆಸ್ ಮೀಟ್ ಅಲ್ಲಿ ಅಂದ್ರೆ ಕೆಲವೊಂದಿಷ್ಟು ನ್ಯೂಸ್ ಚಾನೆಲ್ ಅವರು ಡೈರೆಕ್ಟ್ ಆಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ಕೇಳಿದಾಗ ಏನ್ ಹೇಳಿದ್ರು, ಜೂನ್ ಇಪ್ಪತ್ತೆಂಟನೇ ತಾರೀಕು ನಾವು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕ್ಬಿಡ್ತೀವಿ ಅಂತ. ಜೂನ್ ಇಪ್ಪತ್ತೆಂಟಾಯ್ತು, ಇವತ್ತು ಜುಲೈ ಐದನೇ ತಾರೀಕು ಕೂಡ ಬಂತು, ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಇಲ್ಲಿ ಸರ್ಕಾರ ಏನ್ ಹೇಳುತ್ತೆ, ಐದರಿಂದ ಹತ್ತು ಲಕ್ಷ ಜನ ಮಹಿಳೆಯರಿಗೆ ನಾವು ಹಾಕಿದೀವಿ ಅಂತ ಹೇಳುತ್ತೆ. ಬಟ್ ಇಲ್ಲಿ ಯಾರು ನೋಡಿದ್ರು, ಯಾವ ಡಿಸ್ಟ್ರಿಕ್ ಅವ್ರು ನೋಡಿದ್ರು ನಮ್ಗೆ ಹಣ ಬಂದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ದಯವಿಟ್ಟು ನಿಮ್ಗೆ ಏನಾದ್ರು ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನಿಮ್ಮ ಜಿಲ್ಲೆ ಯಾವುದು ಅಂತ ತಿಳಿಸ್ಕೊಡಿ. ಯಾಕಂದ್ರೆ ಸರ್ಕಾರ ಹೇಳ್ತಾ ಇದೆ ನಾವು ಐದರಿಂದ ಹತ್ತು ಲಕ್ಷ ಜನ ಮಹಿಳೆಯರಿಗೆ ಹಾಕ್ಬಿಟ್ಟಿದೀವಿ ಅಂತ. ಬಟ್ ಇಲ್ಲಿ ಯಾರಿಗ್ ಬಂದಿದೆ ಅನ್ನೋದೇ ಇನ್ನೂ ಕೂಡ ಸಿಗ್ತಾ ಇಲ್ಲ. ಯಾವ ವಿಡಿಯೋದಲ್ಲಿ ಯಾರು ಕೂಡ ಹೇಳಿದ್ರು ಎಲ್ಲರೂ ಹೇಳ್ತಾ ಇರೋದು ಹಣ ಬಂದಿಲ್ಲ ಅಂತಾನೆ. ಇಲ್ಲಿ ನಮ್ಮ ಚಾನಲ್ ಅಂತಲ್ಲ, ಬೇರೆ ಚಾನಲ್ ಅವರು ಕೂಡ ತಿಳಿಸ್ಕೊಟ್ರು ಯಾರು ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ ಅಂತ ಎಲ್ಲೂ ಕೂಡ ಹೇಳ್ತಾ ಇಲ್ಲ, ಹಣ ಬಂದಿಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನೆಕ್ಸ್ಟ್ ನಾನು ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಇಲ್ಲಿ ಇದಿಷ್ಟು ಹಣ ಬಂದಿಲ್ಲ ಅನ್ನೋದಾಯ್ತು. ಆದ್ರೆ ಸರ್ಕಾರದಲ್ಲಿ ಏನ್ ಹೇಳಿದಾರೆ, ನಾವು ಹಣವನ್ನ ಟ್ರೆಸರಿಗೆ ಹಾಕ್ಬಿಟ್ಟಿದೀವಿ ಅಂದ್ರೆ ಟ್ರೆಸರಿಗೆ ಹಾಕಿದೀವಿ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನಿಗೆ ಎಷ್ಟು ಹಣ ಬೇಕೋ ಅದನ್ನ ವರ್ಗಾವಣೆ ಮಾಡ್ಬಿಟ್ಟಿದೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ವತಃ ತಿಳಿಸ್ಕೊಟ್ಟಿದ್ದಾರೆ. ಆದ್ರೂ ಕೂಡ ಇನ್ನು ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಕಾದ್ ನೋಡ್ಬೇಕು. ಅದ್ರ ಜೊತೆಗೆ ಒಂದಿಷ್ಟು ಹೊಸ ರೂಲ್ಸ್ ಗಳನ್ನ ಕೂಡ ಮಾಡ್ಬಿಟ್ಟಿದ್ದಾರೆ ಸ್ನೇಹಿತರೆ. ಸೊ ಏನು ಅಂತ ಮೊದಲನೇದಾಗಿ ನೋಡಿದರೆ, ಸೊ ಇನ್ನು ಮೇಲೆ ಗೃಹಲಕ್ಷ್ಮಿ ಯೋಜನೆಗೆ ಯಾರ್ಯಾರೆಲ್ಲ ಅರ್ಜಿಯನ್ನು ಹಾಕಿದಿರೋ ಹಂಡ್ರೆಡ್ ಪರ್ಸೆಂಟ್ ದಾಖಲಾತಿ ಇದ್ದ ಮಹಿಳೆಯರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗತ್ತೆ. ಮೊದಲನೇ ಪಾಯಿಂಟ್ ಸ್ನೇಹಿತರೆ. ಸೊ ಯಾರೆಲ್ಲ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಿದಿರಲ್ವಾ, ಸೊ ನಿಮ್ಮ ದಾಖಲಾತಿಗಳು ಹಂಡ್ರೆಡ್ ಪರ್ಸೆಂಟ್ ಸರಿಯಾಗಿದ್ರೆ ಮಾತ್ರ ನಿಮ್ಗೆ ಹಣ ಬರುತ್ತೆ. ಹನ್ನೊಂದನೇ ಕಂತಾಗಿರ್ಬೋದು, ಒಂಬತ್ತು ಹತ್ತನೇ ಕಂತು ಪೆಂಡಿಂಗ್ ಇರ್ಬೋದು, ನಿಮ್ಗೆ ಹಣ ಬರಲ್ಲ ಇನ್ಮೇಲಿಂದ. ಸರಿ ಇದ್ದವ್ರಿಗೆ ಮಾತ್ರ ಹಣ ಸಿಗತ್ತೆ. ಇನ್ನು ಎರಡನೇ ಕಂಡೀಷನ್ ನೀವು ನೋಡಿದ್ರೆ ಎಲ್ಲಾ ದಾಖಲಾತಿಗಳನ್ನು ಮರುಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಿದ್ದೀರಲ್ವಾ, ಅವರೆಲ್ಲ ದಾಖಲಾತಿಗಳನ್ನು ಮರುಪರಿಶೀಲನೆ ಅಂದ್ರೆ ನೀವು ನೋಡ್ತಾ ಇರ್ಬೋದು, ಟ್ಯಾಕ್ಸ್ ಪೇಯರ್ ಅಥವಾ ಫೇಕ್ ಆಗಿ ಅರ್ಜಿಯನ್ನ ಹಾಕಿದ್ದೀರಾ, ಅದೆಲ್ಲ ಕೂಡ ಚೆಕ್ ಮಾಡ್ತಾ ಇದ್ದಾರೆ. ಎರಡನೇ ಕಂಡೀಷನ್. ಇನ್ನು ಮೂರನೇ ಯೋಜನೆ ಬಂದ್ಬಿಟ್ಟು ನಿಜವಾದ ಯಾರು ಫಲಾನುಭವಿಗಳಾಗಿರ್ತಾರೋ ಅವ್ರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಸಿಗತ್ತೆ. ಅಂದ್ರೆ ಯಾರಿಗೆ ನೀಡಿದೆ, ಯಾರಿಗೆ ಅವಶ್ಯಕತೆ ಇದೆ ಅಂತವರಿಗೆ ಮಾತ್ರ ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇನ್ನೊಂದು ನಾಲ್ಕನೇ ಕಂಡೀಷನ್, ತುಂಬಾ ಜನ ಏನ್ ಮಾಡಿದ್ದಾರೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಗೆ ಹಾಕಿರುವಂತ ಅರ್ಜಿಯನ್ನ ಅತಿ ಹೆಚ್ಚು ಆಗಿ ದುರುಪಯೋಗವನ್ನ ಪಡಿಸ್ಕೊಂಡಿದ್ದಾರೆ. ಅಂದ್ರೆ ಫೇಕ್ ಅರ್ಜಿಗಳನ್ನ ಹಾಕಿರುವಂತದ್ದಾಗ್ಲಿ, ಅವರಿಗೆ ಹಣ ಅವಶ್ಯಕತೆ ಇರೋದಿಲ್ಲ, ಸುಮ್ನೆ ಅರ್ಜಿಯನ್ನ ಹಾಕ್ಬಿಟ್ಟಿರುವಂತದ್ದು. ಸೊ ಅವ್ರು ಬಂದಿರುವಂತ ದುಡ್ಡಲ್ಲಿ ಖರ್ಚು ಮಾಡ್ಕೊಳೋದಿಲ್ಲ, ಅಕೌಂಟ್ ಅಲ್ಲೇ ಹಾಗೆ ಬಿಟ್ಕೊಂಡಿರ್ತಾರೆ. ಸೊ ಅಂತವರ ಅರ್ಜಿಗಳನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಇನ್ನೊಂದು ನೋಡಿದ್ರೆ ಐದನೇ ಕಂಡೀಷನ್, ಸೊ ನಲವತ್ತು ಪರ್ಸೆಂಟ್ ಯಾರು ಹಣ ಇರುತ್ತೋ ಅವರಿಗೆ ಹನ್ನೊಂದನೇ ಕಂತಿನ ಹಣವನ್ನ ಜಮಾ ಮಾಡ್ಬಿಟ್ಟಿದಾರಂತೆ. ಸೊ ನಲವತ್ತು ಪರ್ಸೆಂಟ್ ಜನರಿಗೆ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ದಯವಿಟ್ಟು ನಿಮ್ಗೇನಾದ್ರು ಬಂದಿದ್ರೆ ನಿಮ್ಮ ಜಿಲ್ಲೆಯ ಹೆಸರನ್ನ ಮೆನ್ಷನ್ ಮಾಡಿ ಹಣ ಬಂದಿದೆಯಾ ಅಂತ ತಿಳಿಸ್ಕೊಡಿ. ನಲವತ್ತು ಪರ್ಸೆಂಟ್ ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಹೋಗಿದೆ ಅಂತ ಸರ್ಕಾರ ಹೇಳ್ತಾ ಇರುವಂತದ್ದು. ನೆಕ್ಸ್ಟ್ ಇನ್ನೊಂದು ಆರನೇ ಕಂಡೀಷನ್ ಬಂದ್ಬಿಟ್ಟು, ಸೊ ನೋಡ್ಬೋದು ನೀವು ಅರವತ್ತು ಪರ್ಸೆಂಟ್ ಜನರ ದಾಖಲಾತಿಗಳನ್ನ ಮರುಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನಲವತ್ತು ಪರ್ಸೆಂಟ್ ಜನರ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಹಣವನ್ನು ಕೂಡ ವರ್ಗಾವಣೆ ಮಾಡಿದ್ದಾರೆ. ಇನ್ನು ಅರವತ್ತು ಪರ್ಸೆಂಟ್ ಜನರ ಮಹಿಳೆಯರ ದಾಖಲಾತಿಗಳನ್ನ ಮತ್ತೊಮ್ಮೆ ಮರುಪರಿಶೀಲನೆ ಮಾಡ್ತಾ ಇದ್ದಾರೆ. ಇವರು ಫೇಕ್ ಅರ್ಜಿಗೆ ಹಾಕಿದಾರ, fake ration card, fake Aadhaar card, ಅಥವಾ ನಿಮ್ಗೆ ಇವ್ರಿಗೆ ಏನಾದ್ರು ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು ನಿಜವಾಗ್ಲೂ ಆಗಿದಾರಾ ಅಥವಾ ದುರುಪಯೋಗ ಪಡಿಸ್ಕೊಂತಾ ಇದಾರಾ ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಚೆಕ್ ಮಾಡ್ತಾ ಇದ್ದಾರೆ. ಸೊ ಹಾಗೇನೆ ಇಲ್ಲಿ ನಲವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಎರಡನ್ನು ಸೇರಿ ಇಲ್ಲಿ ಹದಿನೈದು ಪರ್ಸೆಂಟ್ ಮರುಪರಿಶೀಲನೆಯನ್ನ ಮಾಡಿ ಆ ಅರ್ಜಿಗಳನ್ನ ಕ್ಯಾನ್ಸಲ್ ಕೂಡ ಮಾಡಿದ್ದಾರೆ. ಸೊ ಇನ್ ಮುಂದೆ ನಿಮ್ಗೆ ನೋಡಿ ಹದಿನೈದು ಪರ್ಸೆಂಟ್ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗೋದಿಲ್ಲ ಅಂತ ಕೂಡ ಕಡಾಖಂಡಿತವಾಗಿ ಹೇಳ್ಬಿಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ಎಂಬತ್ತೈದು ಪರ್ಸೆಂಟ್ ಜನ ಮಹಿಳೆಯರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಹಣ ಹೋಗೋದು ಅಂತ ಕೂಡ ಸರ್ಕಾರ ಬಹಳ ನೇರವಾಗಿ ಹೇಳಿದೆ. ಸೊ ಇಲ್ಲಿ ಯಾರೆಲ್ಲ ಫೇಕ್ ರೇಷನ್ ಕಾರ್ಡ್, ಯಾರು ನಕಲಿ ರೇಷನ್ ಕಾರ್ಡ್ ಹೊಂದಿರ್ತಾರೋ ಅವ್ರಿಗೆ ಮಾತ್ರ ತೊಂದರೆ ಆಗುತ್ತೆ. ಅದ್ರ ಜೊತೆಗೆ ಟ್ಯಾಕ್ಸ್ ಪೇಯರ್ ಆಗಿರುವಂಥದ್ದು, ಜಿ ಎಸ್ ಟಿ ಪೇಯರ್ ಯಾರ್ಯಾರು ಮಾಡಿ ಅರ್ಜಿಯನ್ನು ಹಾಕಿರ್ತಾರೋ ಅವ್ರಿಗೆ ಮಾತ್ರ ತೊಂದರೆ ಆಗುತ್ತೆ. ಬೇರೆಯವರಿಗೆಲ್ಲ ಖಂಡಿತ ಹಣ ಜಮಾ ಆಗುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಇದೇ ಡೇಟಿಗೆ ಹಣ ಜಮಾ ಆಗುತ್ತೆ ಅಂತ ಸರ್ಕಾರ ತಿಳಿಸ್ಕೊಟ್ಟಿಲ್ಲ. ಬಟ್ ಇಲ್ಲಿ ಏನ್ ಹೇಳ್ತಿದೆ ಸರ್ಕಾರ, ನಲವತ್ತು ಪರ್ಸೆಂಟ್ ಜನರಿಗೆ ನಾವು ಹಣ ಹಾಕಿದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾರಿಗಾರು ದಯವಿಟ್ಟು ನಿಮ್ಗೆ ಏನಾದ್ರು ಬಂದಿದ್ರೆ ಬಂದಿದೆ ಅಂತ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ತುಂಬಾ ಜನಕ್ಕೆ ಬರ್ದೇ ಇದ್ದವರೇ ಇದ್ದಾರೆ, ಅದರಿಂದ ಅವರಿಗೂ ಕೂಡ ಬಂದಿದೆ ಅನ್ನೋದು ಒಂದು ಸಮಾಧಾನ ಆಗ್ಲಿ. ದಯವಿಟ್ಟು ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಏನಾದ್ರು ಕರೆಂಟ್ ಬಿಲ್ ಅಲ್ಲಿ ಏನಾದ್ರು ವ್ಯತ್ಯಾಸ ಕಂಡಿದ್ರೆ ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳ್ತೀನಿ.
ಅದರ ಜೊತೆಗೆ ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಎಲ್ಲರಿಗೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ತುಂಬಾ ಜನಕ್ಕೆ ಇದರಿಂದ ಹೆಲ್ಪ್ಫುಲ್ ಆಗಿದೆ. ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಇರತ್ತೆ ಅಂತ ಕೂಡ ಸ್ಪಷ್ಟೀಕರಣವನ್ನ ಸರ್ಕಾರ ಕೊಟ್ಟಿದೆ. ಬಟ್ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ. ನಲವತ್ತು ಪರ್ಸೆಂಟ್ ಹಣವನ್ನ ಜಮಾ ಮಾಡಿದೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಬಟ್ ಇನ್ನು ಯಾವುದೇ ರೀತಿ ಕ್ಲಾರಿಟಿಯನ್ನು ಕೊಟ್ಟಿಲ್ಲ. ಅಂದ್ರೆ ಯಾರು ಕೂಡ ಜನರು ಬಂದಿದೆ ಅಂತ ಹೇಳ್ತಾ ಇಲ್ಲ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ರೀತಿ ನನ್ನ ವಿಡಿಯೋನ ನೋಡ್ತಾ ಇರಿ. ಹಾಗೆ ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.